ಕುಂ. ವೀರಭದ್ರಪ್ಪನವರು ಬರೆದಿರುವ ಕತೆ ವಿದುಷಿ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನನಗೆ ಮಾರ್ಕ್ಸ್, ಅಂಬೇಡ್ಕರ್ ಎಷ್ಟು ಮುಖ್ಯವೋ ಶಂಕರಾಚಾರ್ಯರ ಸೌಂದರ್ಯ ಲಹರಿಯೂ ಅಷ್ಟೇ ಇಷ್ಟ. ಓದುತ್ತಲೇ ಇರಬೇಕು. ನೋಡುವ ಓದುವ ನಡುವೆ ಭಿನ್ನ ಭೇದವೆಣಿಸಬಾರದು. ಇದು ನನ್ನ ಫಿಲಾಸಫಿ. ಈ ಕಾರಣಕ್ಕೆ ನಾನು ವಾರ ದಿನಮಾನ ಮನೆಯಲ್ಲಿರುವುದು ಕಡಿಮೆ. ಕರೆದ ಕಡೆ ಹೋಗುತ್ತೇನೆ, ಅರಿವಿಗೆ ದಕ್ಕಿದ್ದನ್ನು ಸಭಿಕರಿಗೆ ಹಂಚುತ್ತೇನೆ, ಕಣ್ಣಿಗೆಟಕಿದ್ದನ್ನು ಓದುತ್ತೇನೆ, ನೋಡುತ್ತೇನೆ, ಕರ್ಣಪಟಲಕ್ಕೆಟಕಿದ್ದನ್ನು ಆಲಿಸುತ್ತೇನೆ. ನನ್ನ ಮಾತಿನ ಮರುಜೋಡಣೆಯಿಂದ ಜಾಣನಾಗುತ್ತೇನೆ. ಪ್ರಾಂಜಲ ಮನಸ್ಸಿನಿಂದ ಒಡನಾಡುವುದರ ಮೂಲಕ ಸ್ನೇಹದ ಪರಿಧಿಯಲ್ಲಿ ವಿಸ್ತರಿಸಿಕೊಳ್ಳುತ್ತೇನೆ. ಹೀಗಾಗಿ ನಾಡಿನ ದೇಶದ ಬಹುಪಾಲು ದೇವಸ್ಥಾನಗಳು, ಗಿರಿಕಂದರಗಳು, ಅರಣ್ಯಗಳು, ಬುಡಕಟ್ಟುಗಳು ಚಿರಪರಿಚಿತ. ಹಾ, ಅಂದ ಹಾಗೆ ಮೂರು ದಶಕಗಳ ಹಿಂದೆ ಮದುವೆಯಾಗಿದ್ದು ಯಮಸಂದಿಯ ಹುಡುಗಿಯನ್ನು. ಕಾರಣ ಅಲ್ಲಿಗೆ ಹತ್ತಿರವಿರುವ ಬೇಲೂರು ಚನ್ನಕೇಶವ ದೇವಸ್ಥಾನವನ್ನು ಮತ್ತೆ ಮತ್ತೆ ನೋಡಬೇಕೆಂಬುವ ಹಂಬಲದಿಂದ. ಯಮಸಂದಿ ಗ್ರಾಮವಾಚಕವೇ ವಿಚಿತ್ರ. ಯಗಚಿ ನಂದಿಗಂಟಗೊಂಡಿರುವ ಸುಂದರ ಹಳ್ಳಿ. ಮೇರೆಯಲ್ಲಿ ನಿಂತರೆ ಕನ್ನಡದ ಪ್ರಪ್ರಥಮ ಶಾಸನ ದೊರಕಿದ ಹಲ್ಮಿಡಿ, ಅದರಾಚೆ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ ವಗೈರಿ ಸುಂದರ ತಾಣಗಳು. ಕುದುರೆಮುಖ ಮತ್ತು ಕಾರ್ಕಳ ಹೆದ್ದಾರಿ ನಡುವೆ ಇರುವ ಭಗವತಿ ಕಾಡಿನಲ್ಲಿ ಚಾರಣ ಮಾಡಿದ್ದೇನೆ. ಶೃಂಗೇರಿಯಿಂದ ನಡೆದು ಆಗುಂಬೆ ತಲುಪಿದ್ದೇನೆ. ದುರ್ಗಮ ಗಿರಿಕಂದರಗಳಲ್ಲಿ ದಣಿವರಿಯದೆ ನಡೆದಾಡಿದ್ದೇನೆ. ಕಳೆದ ಅಕ್ಟೋಬರ್ ಒಂದರಂದು ಉಜ್ಜಯಿನಿಯ ಮಹಾಕಾಲೇಶ್ವರನ ಸನ್ನಿಧಿಯಲ್ಲಿ ಜನ್ಮದಿನವನ್ನು ಕಳೆದಿರುವ ನಾನು ಆಸ್ತಿಕನೋ ನಾಸ್ತಿಕನೋ ನನಗೇ ಡೌಟು. ಪುರುಷ ದೇವತೆಗಳಿಗಿಂತ ಹೆಣ್ಣು ದೇವತೆಗಳೆಂದರೆ ತುಂಬಾ ಇಷ್ಟ. ಶೃಂಗೇರಿಯ ಶಾರದೆ, ಕೊಲ್ಲೂರಿನ ಮೂಕಾಂಬಿಕೆ, ಹೊರನಾಡಿನ ಅನ್ನಪೂರ್ಣೇಶ್ವರಿ, ಕಟೀಲಿನ ದುರ್ಗಾಪರಮೇಶ್ವರಿಯರೇ ಮೊದಲಾದ ಕಾರ್ಪೊರೇಟ್ ದೇವತೆಗಳನ್ನು ಇಷ್ಟಪಡುವಂತೆ ಪುರದಮ್ಮ, ಚೌಡಮ್ಮ, ದುರ್ಗಮ್ಮ, ಕಂದಾರೆಮ್ಮ, ಸುಂಕುಲಮ್ಮನಂಥ ದೇಶೀಯ ದೇವತೆಗಳನ್ನು ಇಷ್ಟಪಡುತ್ತೇನೆ. ಅಂಜಲಿಬದ್ಧನಾಗಿ ಅವುಗಳ ಸೃಷ್ಟಿಕರ್ತರಾದ ಶಿಲ್ಪಿಗಳನ್ನು ಸ್ಮರಿಸಿಕೊಳ್ಳುತ್ತೇನೆ, ನಮಸ್ಕರಿಸುತ್ತೇನೆ. ಕಾರಣ ದೇವಸ್ಥಾನಗಳು, ಧಾರ್ಮಿಕ ಸ್ಥಳಗಳು, ಶೌಚಾಲಯಗಳೇ. ಇದು ನನ್ನ ವಾರ್ಷಿಕ ಪರ್ಯಟನ ವಹಿವಾಟು. ಎಲ್ಲ ದೇವಸ್ಥಾನಗಳಿಗಿಂತ ಹೆಚ್ಚು ಇಷ್ಟಪಡುವುದು ಶೃಂಗೇರಿ ಮತ್ತು ಹೊರನಾಡು. ಇವೆರಡೂ ರಮ್ಯ ಪ್ರಕೃತಿಯ ಮಡಿಲಲ್ಲಿವೆ. ಶೃಂಗೇರಿ ಶಾರದೆಯ ಸಮಕ್ಷಮ ನಿಂತು ನನಗೆ ಅಕ್ಷರ ದಾಸೋಹ ಮಾಡಿದ ಗುರುಗಳನ್ನು ಸ್ಮರಿಸಿಕೊಳ್ಳುತ್ತೇನೆ. ಹೊರನಾಡ ಅನ್ನಪೂರ್ಣೇಶ್ವರಿಯ ಸನ್ನಿಧಿಯಲ್ಲಿ ಗತಕಾಲದಲ್ಲಿ ಹಸಿದಿರುತ್ತಿದ್ದ ನನಗೆ ಅನ್ನ ನೀಡಿದ ಹತ್ತು ಹಲವು ಮಹನೀಯರನ್ನು ನೆನಪು ಮಾಡಿಕೊಳ್ಳುತ್ತೇನೆ. ಅಕ್ಷರಕ್ಕಿಂತ ಅನ್ನ ಮುಖ್ಯ ತಾನೇ? ಅದಕ್ಕೆಂದೇ ನಾನು ವರ್ಷಕ್ಕೊಂದು ಸಲವಾದರೂ ಹೊರನಾಡಿಗೆ ಭೇಟಿ ನೀಡುವುದು. ಅದು ಅದೇ ಹೆಸರಿನ ಬಾಳ ಸಂಗಾತಿಯೊಂದಿಗೆ. ಅಲ್ಲಿಗೆ ಒಂದೊಂದು ಸಲ ಹೋದಾಗಲೂ ಒಂದೊಂದು ಅನುಭವ. ಪ್ರಸ್ತಾಪಿಸಲಿರುವ ಘಟನೆ ನಡೆದು ಇಂತಿಷ್ಟು ವರ್ಷವಾಗಿರುವುದೆಂದು ಖಚಿತವಾಗಿ ಹೇಳಲಾರೆನು. ಆದರೆ ಅಂದು ಸಂಭವಿಸಿದ ಆ ಘಟನೆ ಮಾತ್ರ ಮನಪಟಲದಲ್ಲಿ ಅಚ್ಚಳಿಯದೆ ಮುದ್ರಿತಗೊಂಡಿರುವುದು. ಒಂದರ ಹಿಂದೊಂದರಂತೆ ಸತತ ಮೂರು ಗಂಡು ಸಂತಾನ ಪ್ರಾಪ್ತವಾಯಿತು. ಮಗಳ ನಿರೀಕ್ಷೆಯಲ್ಲಿದ್ದ ನಾನು ಹಿಗ್ಗಲೂ ಇಲ್ಲ, ಕುಗ್ಗಲೂ ಇಲ್ಲ.
ಆದರೆ ಪತ್ನಿ ಅನ್ನಪೂರ್ಣ ಮಾತ್ರ ಹೆಮ್ಮೆಯಿಂದ ಬೀಗಿದಳು. ಹರಕೆ ತೀರಿಸಲೆಂದು ತಮ್ಮ ಮನೆ ದೇವತೆಯಾದ ಹೊರನಾಡಿಗೆ ಹೋಗೋಣವೆಂದು ಹಠ ಹಿಡಿದಳು. ಸಮಯದ ಅಭಾವದಿಂದಾಗಿಯೋ ಹಣದ ಅಡಚಣೆಯಿಂದಾಗಿಯೋ ಕಳೆದ ಒಂದೆರಡು ವರ್ಷಗಳಿಂದ ನಾವು ಎಲ್ಲಿಗೂ ತೀರ್ಥಯಾತ್ರೆ ಕೈಗೊಂಡಿರಲಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಬಾಕಿ ಇದ್ದ ಯಾವುದೋ ಒಂದು ಅರಿಯರ್ಸು ಬಂತು. ಮುಖ್ಯವಾಗಿ ಆಕೆ ಅನ್ನಪೂರ್ಣೇಶ್ವರಿ ಹೆಸರಿನಲ್ಲಿ ಸಂಗ್ರಹಿಸಿಟ್ಟಿದ್ದ ಮುಡುಪಿನ ಮೊತ್ತ ಅರಿಯರ್ಸ್ನ ಮೊತ್ತಕ್ಕಿಂತ ದುಪ್ಪಟ್ಟಾಗಿತ್ತು. ಅದು ಇದು ಸೇರಿಸಿದಲ್ಲಿ ಹೊರನಾಡೊಂದೇ ಅಲ್ಲದೆ ಕೊಲ್ಲೂರು, ಶೃಂಗೇರಿ ಕಡೆಗೂ ಹೋಗಿ ಬಂದರಾಯಿತೆಂದು ಲೆಕ್ಕ ಹಾಕಿದೆವು. ಅದನ್ನು ಕೆಮ್ಮಣ್ಣುಗುಂಡಿಯ ಮೂಲಕ ತಲುಪುವುದೋ ಅಥವಾ ಕಳಸದ ಮೂಲಕವೋ ಚರ್ಚಿಸಿದೆಯಾದರೂ ಬಗೆಹರಿಯಲಿಲ್ಲ. ಒಟ್ಟಿನಲ್ಲಿ ಅಲ್ಲಿಗೆ ಮುಟ್ಟಿದರಾಯಿತು. ದುರ್ಗಾಂಬದಲ್ಲಿ ಹೊರಟಾಗ ರಾತ್ರಿ ಎಂಟಾಗಿತ್ತು. ತೃತೀಯ ಸಂತಾನ ಪ್ರವರ ಹಾಗಿನ್ನೂ ಒಂದೂವರೆ ವರ್ಷದ ಮಗು. ಆರಂಭದಲ್ಲಿ ಪುಳುಕಗೊಂಡ ಅವನು ಖ್ಯಾತೆಯನ್ನಾರಂಭಿಸಿದ್ದು ಚಿತ್ರದುರ್ಗ ಸಮೀಪಿಸಿದಾಗ. ರೊಳ್ಳೆಯಿಂದ ಕೆಲವು ಪ್ರಯಾಣಿಕರು ರೋಸಿ ಮುಖ ಸಿಂಡರಿಸಿಕೊಂಡದ್ದು ಮೊಬ್ಬು ಬೆಳಕಿನಲ್ಲಿ ಸ್ಪಷ್ಟವಾಗಿ ಗೋಚರಿಸಿತು. ಇನ್ನೂ ಕೆಲವು ಮಹಿಳೆಯರು ಅವನನ್ನು ರಮಿಸಲು ಶಕ್ತಿ ಮೀರಿ ಪ್ರಯತ್ನಿಸಿದರು. ಆದರೂ ಪ್ರಯೋಜನವಾಗಲಿಲ್ಲ. ಇಲ್ಲದ ಹುಲಿ ಚಿರತೆಗಳನ್ನು ತೋರಿಸುವುದರ ಮೂಲಕ ಶ್ರಮಿಸುತ್ತಲೇ ನಿದ್ದೆ ಮಾಡಲು ಪ್ರಯತ್ನಿಸಿದೆ. ರೀ, ಮಗುಗಿಂತ ನಿದ್ದೆನೇ ಮುಖ್ಯವೋ ಎಂದು ಆಕೆ ಸಾಂದರ್ಭಿಕವಾಗಿ ಎಚ್ಚರಿಸಿದ ಬಳಿಕ ನಿದ್ದೆ ಮಾಡುವುದೆಲ್ಲಿ ಸಾಧ್ಯ? ಕೊನೆಗೂ ಪುಣ್ಯಾತ್ಮ ಮೂಡಿಗೆರೆ ದಾಟಿದ ಬಳಿಕ ನಿದ್ದೆ ಹೋದ. ಅರುಣೋದಯದ ಪೂರ್ವದ ಬೆಳಕಿನಲ್ಲಿ ನಳನಳಿಸುತ್ತಿದ್ದ ದಟ್ಟಾರಣ್ಯವನ್ನು ನೋಡಬೇಕೆಂದು ನನ್ನ ಬಹುದಿನದ ಬಯಕೆ. ಅಲ್ಲದೆ ಕಡಿದಾದ ಹಾದಿ, ಹೆಜ್ಜೆ ಹೆಜ್ಜೆಗೂ ತಿರುವುಗಳು, ಅಪಘಾತಗಳನ್ನು ವರದಿ ಮಾಡಿದ ವೃತ್ತಪತ್ರಿಕೆಗಳು ಒಂದೊಂದಾಗಿ ನೆನಪಾಗಲಾರಂಭಿಸಿದವು. ದಡಕಿಗೆ ಮಗುವನ್ನು ಮಡಿಲಲ್ಲಿಟ್ಟುಕೊಂಡಿರುವ ಪತ್ನಿ ಎಲ್ಲಿ ಎಚ್ಚರಗೊಳ್ಳುವಳೋ ಎಂಬ ಆತಂಕ ಬೇರೆ. ಪಡುವಣದ ಮೂಲೆಯಲ್ಲೆಲ್ಲೋ ನಿಧ ನಿಧಾನವಾಗಿ ನಾಚಿಕೆಯಿಂದ ಹರಿಯುತ್ತಿರುವ ಬೆಳಕು, ಅಸ್ಪಷ್ಟವಾಗಿ ಕೇಳುತ್ತಿರುವ ಪಕ್ಷಿಗಳ ನಾದತರಂಗಗಳು, ಮುಂಬೆಳಕಲ್ಲಿ ಮಿಂದೇಳುತ್ತಿರುವ ವೃಕ್ಷರಾಜಿ, ಪಾತಾಳದಲ್ಲಿ ಪ್ರತಿಫಲಿಸುತ್ತಿರುವ ನೀರತೊರೆ. ರೆಪ್ಪೆಗೆ ರೆಪ್ಪೆ ಅಂಟಿಸುವುದಾಗಲಿಲ್ಲ. ಕೌಶಲ್ಯಪೂರ್ಣವಾಗಿ ಬಸ್ಸನ್ನು ಮುನ್ನಡೆಸುತ್ತಾ ಚಾಲಕ ಏನನ್ನೋ ಗೊಣಗುತ್ತಿದ್ದ. ಅದು ದೇವರ ಸ್ಮರಣೆಯೋ ಬೈಗುಳವೋ ಹಿಂಬದಿಯ ಸೀಟಿನಲ್ಲಿ ಕುಳಿತಿದ್ದರೂ ಸ್ಪಷ್ಟವಾಗಿ ಕೇಳಿಸಿಕೊಳ್ಳಲಾಗಲಿಲ್ಲ. ಆದರೆ ಸ್ಪಷ್ಟವಾಗಿ ಕೇಳಿಸುತ್ತಿದ್ದುದು ಸಹ ಪ್ರಯಾಣಿಕರ ಪೈಕಿ ಕೆಲವರು ಕಂತು ಕಂತಾಗಿ ಹೊರಚೆಲ್ಲುತ್ತಿದ್ದ ಅಪಾನವಾಯುವಿಗೆ ಸಂಬಂಧಿಸಿದ ಕರ್ಣ ಕಠೋರ ಸದ್ದು. ಕೊಟ್ಟಿಗೆಹಾರವನ್ನು ದಾಟುವರೆಗೆ ಯಾವುದೇ ಅಹಿತಕರ ಘಟನೆ ಸಂಭವಿಸಲಿಲ್ಲ. ಇನ್ನೇನು ಕಳಸ ಸಮೀಪಿಸಿತೆನ್ನುವಾಗ ಬಸ್ಸು ಸಕಾರಣವಾಗಿ ನಿಂತುಬಿಟ್ಟಿತು. ಅರುಣೋದಯದ ನೇಪಥ್ಯಕ್ಕೆ ಸರಿದು ಮುಂಬೆಳಕಿಗೆ ಹಾದಿ ಮಾಡಿಕೊಟ್ಟಿತು. ಬಹುಪಾಲು ಸಹ ಪ್ರಯಾಣಿಕರು ಎಚ್ಚರಗೊಂಡು ಆಕಳಿಸಲಾರಂಭಿಸಿದರು.
ಕೆಲವರು ಮೂತ್ರ ವಿಸರ್ಜನೆ ನೆಪದಲ್ಲಿ ಕೆಳಕ್ಕಿಳಿದು ಟ್ರಾಫಿಕ್ ಜಾಮಿಗೆ ಕಾರಣಗಳನ್ನು ಶೋಧಿಸತೊಡಗಿದರು. ಮಂಡಿಗಳ ಕೀಲುಗಳನ್ನು ಸೈಲು ಮಾಡಿಕೊಳ್ಳುವ ನಿಮಿತ್ತ ನಾನು ಕೆಳಕ್ಕಿಳಿದೆ. ಅವರೊಂದಿಗೆ ನಾನು ಶಾಮೀಲಾದೆ. ಮಾಹಿತಿ ಪ್ರಕಾರ ಕಿಲೋಮೀಟರ್ ದೂರದಲ್ಲೆಲ್ಲೋ ಅಪಘಾತ ಸಂಭವಿಸಿರುವುದೆಂದು ತಿಳಿಯಿತು. ಸತ್ತಿರುವವರು, ಗಾಯಗೊಂಡಿರುವವರು, ತುರ್ತು ಚಿಕಿತ್ಸೆ, ಆಂಬುಲೆನ್ಸ್, ಪೊಲೀಸ್, ಆಸ್ಪತ್ರೆ. ಎರಡು ತಾಸುಗಳ ಬಳಿಕ ಯಾರು ಎಲ್ಲಿಂದ ಬಂದರೆಂಬುದು ದೂರದಲ್ಲಿದ್ದ ನಮಗೆ ಖಚಿತವಾಗಿ ತಿಳಿಯಲಿಲ್ಲ. ಅದುವರೆಗೆ ನಿಂತಲ್ಲಿಯೇ ನಿಂತಿದ್ದ ವಾಹನಗಳು ಒಂದೊಂದಾಗಿ ಚಲಿಸಲಾರಂಭಿಸಿದವು, ನಾವಿದ್ದ ವಾಹನವೂ ಸೇರಿದಂತೆ. ಅಷ್ಟೊತ್ತಿಗಾಗಲೇ ಮಗು ಸಂಗಡ ಪತ್ನಿ ಸಹ ಎಚ್ಚರಗೊಂಡು ಆತಂಕಕ್ಕೊಳಗಾಗಿದ್ದಳು. ಆಕೆಯ ತುಟಿಗಳು ಪರಾಮರ್ತಿತ ಪ್ರಕ್ರಿಯೆಗೆ ಒಳಪಟ್ಟು ಏನನ್ನೋ ನುಡಿಯಲಾರಂಭಿಸಿದ್ದವು. ಅನ್ನಪೂರ್ಣೇಶ್ವರಿ ಎಂಬ ನಾಮವಾಚಕ ಅಸ್ಪಷ್ಟವಾಗಿ ಕೇಳಿಸಿತು. ದುರ್ಗಾಂಬ ಭದ್ರೆಯಲ್ಲಿ ಇಳಿಯಿತಲ್ಲದೆ ಮೆಲ್ಲಗೆ ದಡವನ್ನು ಸೇರಿದ ಕೂಡಲೇ ಪ್ರಯಾಣಿಕರು ನೆಮ್ಮದಿಯ ಉಸಿರು ಬಿಟ್ಟರು. ನಿಧಾನವಾಗಿ ಹೊರನಾಡನ್ನು ಪ್ರವೇಶಿಸಿದ ಬಸ್ಸಿನಿಂದ ಇಳಿದೆವು. ಅನ್ನಪೂರ್ಣ ಕಟಾಕ್ಷದ ಕೊನೆ ಚರಣ ಅದೇ ತಾನೇ ಪೂರೈಸಿದ ಬಳಿಕ ಗೋಪುರ ನಿಶ್ಚಲವಾಗಿ ಗೋಚರಿಸಲಾರಂಭಿಸಿತು. ಮೈ ಮುರಿಯುತ್ತಲೇ ಮುಂಗೈಗಂಟಿದ್ದ ವಾಚ್ ನೋಡಿಕೊಂಡೆ. ಚಿಕ್ಕ ಮುಳ್ಳು ಹತ್ತರ ಸಮೀಪದಲ್ಲಿತ್ತು. ಅದು ದೇವಿಯ ವಾರವಾಗಿರಲಿಲ್ಲ. ಆದರೂ ಜನಜಂಗುಳಿಯ ಸಂಭ್ರಮದ ಓಡಾಟ ಕಿಮ್ಮಿತ್ತಿಂದ ಕೂಡಿತ್ತು. ಅದೇ ದಿವಸ ದೇವಿಯ ದರ್ಶನ ಪಡೆದು ಮರುಪ್ರಯಾಣಕ್ಕೆ. ಆದರೆ ಹೆಂಡತಿ ಖಡಾಖಂಡಿತ ನಿರಾಕರಿಸಿದಳು. ಇಚ್ಛೆಪಟ್ಟು ಅಮ್ಮ ನಮ್ಮನ್ನು ಬಹಳ ದಿವಸಕ್ಕೆ ಕರೆಸಿಕೊಂಡಿದ್ದಾಳೆ, ಅವಸರ ಮಾಡಬೇಡ್ರಿ, ಒಂದಿನ ಆರಾಮಾಗಿದ್ದು ಆಕೆಯ ದರ್ಶನ ತಕೊಂಡು ನಿಧಾನಕ್ಕಿಲೆ ಹೋಗೋಣ ಎಂದು ಹೇಳಿದ ಮೇಲೆ ಮಾರುತ್ತರ ಕೊಡುವುದೆಲ್ಲಿ ಸಾಧ್ಯ? ಛತ್ರಗಳೊಂದು ಖಾಲಿ ಇರಲಿಲ್ಲ. ಎಲ್ಲೋ ಒಂದು ರಾತ್ರಿ ಕಳೆದು ಭಕ್ತಿ ಪರಾಕಾಷ್ಠೆ ಮರೆಯುವುದಾಗದ ಮಾತು. ಅಲ್ಲಲ್ಲಿ ಹುಡುಕಾಟ ಆರಂಭಿಸಿದೆ. ಮಧ್ಯವರ್ತಿಯೋರ್ವ ವೇಗವಾಗಿ ಕರೆದೊಯ್ದ. ಅದು ಮನೆ, ಆದರೆ ಅದರ ಮೂಲಕ ಅದನ್ನು ವಸತಿ ಗೃಹವನ್ನಾಗಿ ಮಾರ್ಪಡಿಸಿದ್ದ. ಇಂತಿಷ್ಟು ಎಂದು ಹೇಳಿದ. ಮುಂಗಡ ಪಾವತಿಸಿ ಹೆಂಡತಿಯನ್ನು ತನ್ನ ಕಂಕುಳಲ್ಲಿದ್ದ ಮಗುವನ್ನು ಅಲ್ಲಿಗೆ ಕರೆತಂದೆ. ನೋಡಿದಳು, ಕೂಲಂಕುಷ ಪರಿಶೀಲಿಸಿದಳು. ಒಂದು ರಾತ್ರಿ ಕಳೆಯಲಿಕ್ಕೆ ಅಡ್ಡಿ ಇಲ್ಲವೆಂದು ಪ್ರಮಾಣೀಕರಿಸಿದಳು. ಅದರ ಮಾಲಕ ಇದನ್ನು ನಿಮ್ಮ ಮನೆಯೆಂದೇ ಭಾವಿಸಿ ಎಂದು ಹೇಳಿದ. ಮನೆಯ ಊಟ ಇಷ್ಟವಾಯಿತು. ರಾತ್ರಿಯಾದಂತೆ ಚಳಿ ಕಂತು ಕಂತಾಗಿ ದಟ್ಟೈಸಿತು. ಗಲೀಜು ಮಂಚ, ಹಾಸಿಗೆ. ಧೈರ್ಯ ಸಾಲದೆ ದುಪ್ಪಟ್ಟಿಗಳನ್ನು ಹೊದೆಯುವುದಾಗಲಿಲ್ಲ. ಎಷ್ಟೋ ಹೊತ್ತಿನವರೆಗೆ ಮನೆ ಬಾಳುವೆಗೆ ಸಂಬಂಧಿಸಿದಂತೆ ಮಾತುಕತೆ. ಕ್ರಮೇಣ ನಿದ್ದೆ ಆವರಿಸಿತು. ಮಲಗಿದವು ಅಂತು. ಮಲಗಿದ್ದು ಎಷ್ಟು ಗಂಟೆಗೋ, ಎಚ್ಚರಗೊಂಡಾಗ ಎಷ್ಟು ಹೊತ್ತಾಗಿತ್ತು. ಆದರೆ ನಿಶಾಚರಿ ಹೊರನಾಡು ಮಲಗೇ ಇರಲಿಲ್ಲ. ಒಬ್ಬರು ಬೆಳಗಿನ ಪೂಜೆ ಆರೂವರೆ ಎಂದರೆ ಇನ್ನೊಬ್ಬರು ಏಳುವರೆ ಎಂದು. ಲಘುಬಗೆಯಿಂದ ನಾವು ಸಿದ್ಧರಾಗಿ ದೇವತೆಯ ಸಮಕ್ಷಮ ಹಾಜರಿರುವುದು ಒಳ್ಳೆಯದಲ್ಲವೇ? ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸಿದೆ. ನೀರು ಬಿಸಿಯಿದೆ, ಸ್ನಾನ ಮಾಡೋರು ಮಾಡ್ಕೊಳ್ಳಿ ಎಂದು ಕೂಗಿದ್ದು ಯಾರೆಂದು ತಿಳಿಯಲಿಲ್ಲ. ನೋಡು ನೋಡುವಷ್ಟರಲ್ಲಿ ಶೌಚಾಲಯದ ಮುಂದೆ, ಸ್ನಾನದ ಕೋಣೆಯ ಮುಂದೆ ಸರತಿ ಸಾಲೇರ್ಪಟ್ಟಿತು. ನಾ ಮುಂದು ತಾ ಮುಂದು ಎಂದು ಹಕ್ಕೊತ್ತಾಯವೂ ಸಹ.
ಯಾರು ಮೊದಲು ಮಾಡಿದರೇನು, ಯಾರು ಕೊನೆಗೆ ಮಾಡಿದರೇನು, ಎಲ್ಲರೂ ಸೇರುವುದು ಅಲ್ಲಿಗಲ್ಲವೇ? ಸ್ಥಿತಪ್ರಜ್ಞ ಧ್ವನಿ ಬೆನ್ನ ಹಿಂದೆಯೇ ಕೇಳಿಸಿತು. ಎಲ್ಲೋ ಬೋರ್ಗರೆಯುತ್ತಿರುವ ನದಿಯ ಸದ್ದು, ಎಲ್ಲೋ ಇರುವ ಅಲ್ಲಿಗೆ ಹೋಗುವುದು ಅದೇ ಇಲ್ಲು. ನೀರು ನೀರೇ, ಭಿನ್ನ ಭೇದವೆಣಿಸುವುದುಂಟೆ? ಹೆಂಗಸರು ಅನ್ನಪೂರ್ಣೇಶ್ವರಿಯ ಪ್ರತಿರೂಪ. ಹೆಂಗಸರು ಮೊದಲು, ಗಂಡಸರು ಅನಂತರ. ಹೇಳಿದವರ ಸಂತಾನ ಸಾವಿರವಾಗಲಿ. ಕಿರಿದಿದ್ದ ಸ್ನಾನದ ಕೋಣೆಯನ್ನು ಪ್ರವೇಶಿಸುತ್ತಿದ್ದುದಾಗಲಿ ಹೊರಬರುತ್ತಿದ್ದುದಾಗಲಿ ವಿಳಂಬವಾಗುತ್ತಿರಲಿಲ್ಲ. ಹೀಗೆ ಹೋಗುವುದು, ಹಾಗೆ ಬರುವುದು. ಹೀಗಾಗಿ ಪತ್ನಿ ಮಗು ಸಂಗಡ ಹೀಗೆ ಹೋಗಿ ಹಾಗೆ ಬಂದಳು. ನೀವು ಲಗುನ ಮುಗಿಸಿರಿ ಎಂದು ನನ್ನನ್ನು ಒಳಕ್ಕೆ ತಳ್ಳಿದಳು. ಶುಚಿಭೂರ್ತರಾಗಿ ನಾವು ದೇವಾಲಯದ ಕಡೆ ನಡೆಯಲಾರಂಭಿಸಿದೆವು. ಇನ್ನು ನಸುಕಿತ್ತು. ಬೆಳಕು ಸ್ಪಷ್ಟವಾಗಿ ಕಾಣಿಸಿಕೊಂಡಿರಲಿಲ್ಲ. ನೆಲ ಮುಗಿಲೇಕಾಗಿದ್ದ ಹೊಗೆ ಮಂಜು, ಸೀರೆಯ ಜರ್ತಾರಿ ಅಂಚುಗಳು, ದಂತಪಂಕ್ತಿ, ಮೂಗನ್ನು ಅಲಂಕರಿಸಿದ್ದ ನತ್ತುಗಳು, ಭ್ರೂಮಧ್ಯೆಯ ತಿಲಕಗಳು, ಮುಂಗೈಯ ಚಿನ್ನದ ಬಳೆಗಳು, ಬೆರಳ ಕೊರಳಲ್ಲಿದ್ದ ತರಾವರಿ ಸರಗಳು, ಇವಿಷ್ಟರ ಮೇಲೆ ಅವರೆಲ್ಲ ಹೆಂಗಸರು ಎಂದು ಗುರುತಿಸಬಹುದಿತ್ತು. ಆ ಸುಂದರ ಸನ್ನಿವೇಶದಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಹಾಕುವುದೇ ದುಸ್ತರವೆನಿಸಿತು. ಹೀಗೆ ಒಂದು ಕಿಲೋಮೀಟರ್ ದೂರವನ್ನು ಕ್ರಮಿಸಿ ದೇವಾಲಯದ ಪ್ರಾಂಗಣ ತಲುಪಿದಾಗ ಇನ್ನೂ ಆರಾಮಾಗಿರಲಿಲ್ಲ. ಆದರೂ ಏರ್ಪಟ್ಟಿದ್ದ ಸರತಿ ಸಾಲು ನಿರೀಕ್ಷೆಗಿಂತ ದೊಡ್ಡದಿತ್ತು. ಇನ್ನೂ ಅರ್ಧ ಗಂಟೆ ಮೊದಲೇ ಬರಬೇಕಿತ್ತು ಎಂದು ಹೇಳುತ್ತಾ ಅನ್ನಪೂರ್ಣ ಸಾಲಲ್ಲಿ ಜಾಗ ದೊರಕಿಸಿಕೊಂಡಳು. ಕುಂಕುಮಾರ್ಚನೆ ಮಾಡಿಸುವುದಾಗಿ ತಾನು ಬೇಡಿಕೊಂಡಿದ್ದಳಷ್ಟೇ. ಅದಕ್ಕೆ ಅಗತ್ಯವಿದ್ದ ಸಾಮಗ್ರಿ ಮತ್ತು ರಸೀದಿಗಳನ್ನು ಜೋಡಿಸಿ ತಂದು ಒಪ್ಪಿಸಿದೆ. ಆಕೆ ಸಹವರ್ತಿಯಾಗಿ ನಿಲ್ಲುವುದೋ ಎಲ್ಲಾದರೂ ತಿರುಗಾಡಿ ಬರುವುದೋ, ಆದರೂ ಆಕೆ ಹಿಂದೆ ನಿಂತೆನು ವಿಧೇಯತೆಯಿಂದ. ಆದರೆ ಅಷ್ಟರಲ್ಲಿ ಯಾವುದೋ ಒಂದು ರಾಗ ಅಲೆ ಅಲೆಯಾಗಿ ತೇಲಿ ಬಂದು ಭಕ್ತಿಯ ವಾತಾವರಣದ ಶಿಖರದ ಮೇಲೆ ಚಿನ್ನದ ಕಳಸ ಮುಡಿಸಲಾರಂಭಿಸಿತು. ಇಲ್ಲಿಗೆ ಕುಂ ವೀರಭದ್ರಪ್ಪನವರು ಬರೆದ ವಿದುಷಿ ಎಂಬ ಕಥೆಯ ಮೊದಲ ಭಾಗ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇನ್ನೂ ಹೆಚ್ಚಿನ ಕಥೆಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ Kathaguccha.